ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ತಕ್ಕಂಥದ್ದು ನಮ್ಮ ಹಿಪ್ಪನೇರಳೆ ತೋಟ. ಸೊ ಈ ಒಂದು ತೋಟಕ್ಕೆ ಕೊಟ್ಟಿಗೆ ಗೊಬ್ಬರವನ್ನು ಹಾಕ್ಸಿದ್ದೆ ಕಳೆದ ಒಂದು ಹತ್ತು ದಿನ ಆಯಿತು ನಾನು ಹಾಕ್ಸಿ. ಸೊ ಅದಾದ ನಂತರ ಮಳೆ ಕಂಟಿನ್ಯೂಸ್ ಆಗಿ ಒಂದು ಎರಡು ಮೂರು ದಿನ ಮಳೆ ಬಂತು. ಮಳೆ ಬಂದ ಮೇಲೆ ಏನಾಯ್ತಂದರೆ ಕೊಟ್ಟಿಗೆ ಗೊಬ್ಬರ ಹಾಕಿದೆ, ಮಾರನೇ ದಿನವೇ ಮಳೆ ಬಂತು. ಸೊ ಕೊಟ್ಟಿಗೆ ಗೊಬ್ಬರ ಎಲ್ಲ ಒಳಗಡೆ ಹೋಗಿದೆ, ಅದರ ಒಂದು ಸಾರಾಂಶ ಎಲ್ಲ ಒಳಗಡೆ ಹೊರಟೋಗಿದೆ. ಸೊ ಪ್ರತಿ ವರ್ಷ ಅಂದರೆ ವರ್ಷಕ್ಕೆ ಏನಿಲ್ಲ ಅಂದರೂ ಒಂದು ಎರಡು ಸಲ ಆದರೂ ಕೊಟ್ಟಿಗೆ ಗೊಬ್ಬರವನ್ನು ನಾವು ಹಿಪ್ಪನೇರಳೆ ತೋಟಕ್ಕೆ ನಾವು ಹಾಕಬೇಕಾಗುತ್ತೆ. ಸೊ ಇದರಿಂದ ಉತ್ಕೃಷ್ಟವಾದಂಥ ಒಂದು ಹಿಪ್ಪನೇರಳೆ ಸೊಪ್ಪು ನಮಗೆ ಸಿಗುತ್ತೆ. ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಉಪಯುಕ್ತವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನೇ ತಿಳಿಸ್ಕೊಡ್ತಾ ಇದ್ದೆ. ಸೊ ಈ ಒಂದು ವಿಡಿಯೋದಲ್ಲಿ ಒಂದು ವ್ಲಾಗ್ ಮಾಡ್ತಾ ಇರ್ತಕ್ಕಂಥದ್ದು ಕಾರಣ ಇಷ್ಟೇ, ನಮ್ಮ ತೋಟದ ಪರಿಚಯ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಸೊ ಆ ಒಂದು ಕಾರಣದಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಒಂದು ಹಿಪ್ಪನೇರಳೆ ಕೃಷಿಕರಿದ್ದೀರಾ, ಹಿಪ್ಪನೇರಳೆ ಕೃಷಿಗೆ ಸಂಬಂಧಪಟ್ಟಂಥ ಏನೇ ಒಂದು ಪ್ರಶ್ನೆಗಳಿದ್ರು ಅಥವಾ ನಿಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಅಥವಾ ಗೊತ್ತಿರ್ತಕ್ಕಂಥ ವಿಚಾರಗಳಿದ್ದರೆ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಬೋದು. ಯಾಕಂದರೆ ಇದರಿಂದ ಸಾಕಷ್ಟು ಜನ ಈ ಒಂದು ಸೋಷಿಯಲ್ ಮೀಡಿಯಾದಿಂದ ಸಾಕಷ್ಟು ಜನ ಅದರಿಂದ ಉಪಯುಕ್ತನೂ ಆಗುತ್ತೆ. ಕೆಲವರು ವರ್ಷಕ್ಕೆ ಎರಡು ಸಲ ಹಾಕ್ತಾರೆ, ಕೆಲವರು ವರ್ಷಕ್ಕೆ ಒಂದು ಸಲ ಹಾಕ್ತಾರೆ, ಎರಡು ವರ್ಷಕ್ಕೆ ಒಂದು ಸಲ ಹಾಕ್ತಾರೆ, ಕೆಲವರು ಕೊಟ್ಟಿಗೆ ಗೊಬ್ಬರವನ್ನು ಹಾಕೋದೇ ಇಲ್ಲ, ಹಾಗೆ ರಾಸಾಯನಿಕ ಗೊಬ್ಬರಗಳನ್ನು ರಸಗೊಬ್ಬರಗಳನ್ನು ಹಾಕ್ತಾ ಇರ್ತಾರೆ. ಸೊ ದಿನದಿಂದ ದಿನಕ್ಕೆ ರಸಗೊಬ್ಬರಗಳ ಒಂದು ಪ್ರಮಾಣ ಹೆಚ್ಚಾದಂತೆ ಆ ಒಂದು ಪರ್ಸೆಂಟೇಜ್ ಸಹ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಸೊಪ್ಪಿನ ಒಂದು ಗುಣಮಟ್ಟ ಸಹ ಕಡಿಮೆ ಆಗ್ತಾ ಇರುತ್ತೆ. ಸೊ ಆ ಒಂದು ಕಾರಣದಿಂದ ವರ್ಷಕ್ಕೆ ಏನಿಲ್ಲ ಅಂದರೂ ಎರಡು ಸಲ ಅಥವಾ ಮೂರು ಸಲ, ಸಾಧ್ಯವಾದರೆ ಒಂದು ಸಲನಾದರೂ ಕೊಟ್ಟಿಗೆ ಗೊಬ್ಬರಗಳನ್ನು ಅಥವಾ ಕುರಿ ಗೊಬ್ಬರ, ನಿಮ್ಮಲ್ಲಿ ಯಾವುದು ಗೊಬ್ಬರ ಅವೈಲಬಿಲಿಟಿ ಇರುತ್ತೋ ಸೊ ಅದನ್ನು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಸೊ ಲಾಸ್ಟ್ ಟೈಮ್ ನಾನು ನಿಮಗೆ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಕೆರೆಯಲ್ಲಿ ಹೂಳೆತ್ತಿರ್ತಕ್ಕಂಥ ಒಂದು ಮಣ್ಣನ್ನು ತೆಗೆದುಕೊಂಬಂದು ನಮ್ಮ ತೋಟಕ್ಕೆ ಹಾಕಿ ಯಾವ ರೀತಿ ಒಂದು ಸೊಪ್ಪು ಬಂದಿದೆ ಅನ್ನೋದನ್ನು ನೀವು ನೋಡ್ಬೋದು. ಅಲ್ಲಿ ಕಾಣ್ತಾ ಇದೆ ನೋಡಿ ಆ ಸೊಪ್ಪು. ಆ ಒಂದು ತೋಟಕ್ಕೆ ಸರಿಸುಮಾರು ಒಂದು ಐವತ್ತು ಟ್ರ್ಯಾಕ್ಟರಷ್ಟು ಮಣ್ಣನ್ನು ಹಾಕಿರ್ತಕ್ಕಂಥದ್ದು. ಸೊ ಒಂಚೂರು ಪರ್ಸೆಂಟೇಜು ಒಂದು ರಸಗೊಬ್ಬರಗಳ ಒಂದು ಪರ್ಸೆಂಟೇಜ್ ಕಡಿಮೆ ಮಾಡಿದ್ದೀನಿ. ಕಾರಣ ಇಷ್ಟೇ, ಮಣ್ಣಿನಲ್ಲಿ ಹೊಸ ಮಣ್ಣು ಬಂದಾಗ ಸೊ ಸೊಪ್ಪಿನ ಒಂದು ಗುಣಮಟ್ಟ ಚೆನ್ನಾಗಿ ಬರುತ್ತೆ. ಆ ಒಂದು ಕಾರಣದಿಂದ ನೀವು ನೋಡ್ಬೋದು ನೋಡಿ, ಐವತ್ತು ಐವತ್ತೈದು ಲೋಡು ಅಷ್ಟು ಒಂದು ಟ್ರ್ಯಾಕ್ಟರ್ ಮಣ್ಣನ್ನು ಹಾಕಿರ್ತಕ್ಕಂಥದ್ದು. ನೋಡಿ ಎಲೆ ಥಿಕ್ನೆಸ್ ಯಾವ ಥರ ಬಂದಿದೆ ಅನ್ನೋದನ್ನು. ಸೊ ಇತ್ತೀಚೆಗೆ ಈ ಒಂದು ಚಳಿಗಾಲ ಬಂದಾಗ ಪ್ರತಿ ವರ್ಷವೂ ಅಷ್ಟೇ ಈ ಒಂದು ತೋಟಗಳಿಗೆ ಹಿಪ್ಪನೇರಳೆ ಸೊಪ್ಪಿಗೆ ಕುಡಿ ತಿನ್ನುವಂತಹ ಹುಳುಗಳ ಕಾಟ ಹೆಚ್ಚಾಗುತ್ತೆ ಮತ್ತು ಬೂದಿ ರೋಗ ಸ್ಟಾರ್ಟ್ ಆಗುತ್ತೆ. ಬೂದಿ ರೋಗಕ್ಕೆ ಪೌಡ್ರನ್ನು ನಾವು ಸಿಂಪರಣೆ ಮಾಡ್ಕೊಳ್ಬೇಕಾಗುತ್ತೆ, ಕೆಮಿಕಲ್ಲು ಸಿಂಪರಣೆ ಮಾಡ್ಕೋತಾರೆ.
ಸಲ್ಫರ್ ಹೊಡಿಬೋದು ಅಥವಾ ಬವಾಸ್ಟಿನ್ ಪೌಡ್ರನ್ನ ಸಹ ಹಾಕ್ತಾರೆ. ಸೊ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಒಂದು ಹರಿತ್ ಏನಿದೆ ಅದರ ಜೊತೆಗೆ ಒಂದು ಬವಾಸ್ಟಿನ್ ಪೌಡ್ರನ್ನು ಮಿಕ್ಸ್ ಮಾಡಿ ಕೊಟ್ಟಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿ ಬಂದಿರತಕ್ಕಂಥದ್ದು ನೀವು ನೋಡ್ಬೋದು. ಇದರ ಸ್ಪೇಸ್ ಬಂದು ನಿಮಗೆ three point five into three point five ಬರುತ್ತೆ. ಅಂದರೆ ಮೂರುವರೆ ಅಡಿಗೆ ಮೂರುವರೆ ಅಡಿ ಉದ್ದ ಇರ್ತಕ್ಕಂಥದ್ದು, ಸಾರಿ ಸೋಲಿಂದ ಸೋಲಿಗೆ ಅಂತರ ಇರ್ತಕ್ಕಂಥದ್ದು. ಎಲೆ ಕ್ವಾಲಿಟಿ ನೋಡಿ. ಆದಷ್ಟು ರೈತ ಬಾಂಧವರು ಚಳಿಗಾಲದಲ್ಲಿ ವಾರಕ್ಕೆ ಒಂದು ಬಾರಿ ಮಾತ್ರ ನೀರನ್ನು ಬಿಡಬೇಕಾಗುತ್ತೆ. ತೇವಾಂಶ ಹೆಚ್ಚಾದಷ್ಟು ಬೂದಿ ರೋಗ ಬರುವಂಥ ಚಾನ್ಸಸ್ ಇರುತ್ತೆ. ನೋಡಿ, ಈಗಾಗಲೇ ತೇವಾಂಶ ಮಳೆ ಬಿದ್ದಿರ್ತಕ್ಕಂಥ ತೇವಾಂಶ ಇದೆ, ಬೂದಿ ರೋಗ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸೊ ಬೂದಿ ರೋಗ ಬರುವಂಥ ಒಂದು ಚಾನ್ಸಸ್ ಇರುತ್ತೆ ನೀರು ಯಥೇಚ್ಛವಾಗಿ ಬಿಟ್ಟರೆ. ಸೊ ಆ ಒಂದು ಕಾರಣದಿಂದ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಆದಷ್ಟು ಕಡಿಮೆ ನೀರನ್ನು ಬಿಡಿ. ಕೆಲವೊಂದು ಸೋಲುಗಳ ಅಂತರ ತುಂಬ ಜಾಸ್ತಿ ಇದೆ, ಕೆಲವೊಂದು ಕಡಿಮೆ ಇದೆ. ಸ್ಪೇಸ್ ಜಾಸ್ತಿ ಇದ್ದರೆ, ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಸೋಲಿಂದ ಸೋಲಿಗೆ ಅಂತರ ಜಾಸ್ತಿ ಇದ್ದಷ್ಟು ಸೊಪ್ಪಿನ ಗುಣಮಟ್ಟ ಚೆನ್ನಾಗಿ ಬರುತ್ತೆ. ಸ್ಪೇಸ್ ಯಾವಾಗ ಹತ್ರ ಕಡಿಮೆ ಅಂತರ ಕಡಿಮೆ ಆಗಿಬಿಡುತ್ತೋ ಅಂಥ ಸಂದರ್ಭದಲ್ಲಿ ಹಳದಿ ಎಲೆ ಬರುವಂಥ ಒಂದು ಚಾನ್ಸಸ್ ಇರುತ್ತೆ. ನೀವು ನೋಡಿ, ಒಂಚೂರು ಮೇಂಟೆನೆನ್ಸ್ ಕಡಿಮೆ ಇದೆ, ಕಳೆ ನಿರ್ವಹಣೆ ಎಲ್ಲ ಕಡಿಮೆ ಇರ್ತಕ್ಕಂಥದ್ದು.
ಸೊ ನೋಡಿದ್ರಲ್ಲ ರೈತ ಬಾಂಧವರೇ, ಇದಿಷ್ಟು ನಮ್ಮ ಹಿಪ್ಪನೇರಳೆ ತೋಟದ ಬಗ್ಗೆ ಒಂದಷ್ಟು ಪರಿಚಯ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ತೋಟದ ನಿರ್ವಹಣೆ ಕುರಿತು ಇನ್ನಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳುವ ಒಂದು ಪ್ರಯತ್ನ, ಅಥವಾ ನೀವು ಇದಕ್ಕಿಂತ ಚೆನ್ನಾಗಿ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ಥರ ಮೇಂಟೆನೆನ್ಸ್ ಮಾಡ್ತಾ ಇದ್ದೀರಾ ಅದೆಲ್ಲವನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ಸಾಧ್ಯವಾದರೆ ಕಮೆಂಟ್ ಮಾಡಿ. ಇದರಿಂದ ಸಾಕಷ್ಟು ಜನರಿಗೆ ಉಪಯುಕ್ತ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.